ಅಪ್ಪ ದೇವ್ರೆ, ಬೆಳ ಬೆಳಗ್ಗೆನೆ ಕೆಲಸ ಮುಗಿಸ್ಕೊಂಡು ಎಲ್ಲ ನಾವು ಹೊರಗೆ ಹೋಗ್ಬೇಕು ಅಂದರೆ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಆಚೆ ಹೋಗೋಕ್ಕೆ ಮನಸ್ಸಿಲ್ಲ. ಆದರೂ ಏನು ಮಾಡೋಣ, ಹೋಗಲೇಬೇಕು.
ನಮ್ಮ ಪುಟ್ಟ ಕಾಲ್ವಾಲ್ ಬರ್ತೀರ ಅಲ್ಲಿಂದ? ಕಣೆ ಲಕ್ಷ್ಮಿ ಅಕ್ಕ, ಎಲ್ಲಿ ಹೊರಟಿದ್ಯಾ?
ಇದ್ರದ್ದು ಎಲ್ಲನೂ ಹೋಗಬೇಕಾದ್ರೆ ಒಳ್ಳೆ ಎಲ್ಲಿಗೆ ಅಂತ ಕೇಳ್ತಾವಲ್ಲ, ಥೂ, ಎಲ್ಲ ನಾವು ಹೋಗಬೇಕಾದ್ರೆ ಎಲ್ಲಿಗೆ ಅಂತ ಕೇಳಿಬಿಟ್ರೆ ನನಗೆ ಬಿ ಪಿ ರೈಸ್ ಆಗಿ ಹೋಗ್ಬಿಡ್ತೈತಿ.
ಅಕ್ಕ ನಿನಗೆ ಕೇಳ್ತಿರೋದು ಯಾಕೆ, ಎಲ್ಲಿ ಕಳ್ದೋದೆ?
ಏ ನಾನು ಅದೇನೋ ಆಧಾರ್ ಕಾರ್ಡ್ ಸರಿ ಇಲ್ವಂತ ಕಣಮ್ಮಿ, ಹೋಗಿ ಮತ್ತೆ ಇನ್ನೊಂದು ಸಲ ಅಪ್ಡೇಟ್ ಕೊಟ್ಟು ಅದೇನೋ ಫೋಟೋ ತೆಗೆಸ್ಕೊಂಬರ್ಬೇಕಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಓ ಹೌದಾ? ಆ, ಅಂದಂಗೆ ನಾನು ಬರ್ತೀನಕ್ಕ, ನಮ್ಮದು ಯಾಕೋ ಸ್ವಲ್ಪ ಆಧಾರ್ ಕಾರ್ಡ್ ಸರಿ ಇಲ್ವಂತೆ, ನಾನು ಬರಲ್ಲ ಹಂಗಾದ್ರೆ?
ಬಾರೆ, ಹೆಂಗೂ ನನಗೂ ಒಬ್ಬಳೇ ನಡ್ಕೊಂಡು ಹೋಗೋಕೆ ಬೇಜಾರು. ಹ್ಞೂ ಸರಿ ಬಾ ನೀನು.
ಅಕ್ಕ ನಿನ್ನೊಬ್ಳೆ ಹೋಗ್ತೀಯ ಮಂತವ? ನಾನು ಹಂಗೆ ಒಂದು ಆಧಾರ್ ಕಾರ್ಡ್ ನಂದು ರೆಡಿ ಮಾಡಿಸ್ಕೋಬೇಕು, ಹೋಗ್ಬಿಟ್ಟು ಬರ್ತೀನಿ. ನನಗೂ ಯಾಕೋ ನಡುವೆ ಪೆನ್ಷನ್ ಬರ್ತಾ ಇಲ್ಲ ಅದಕ್ಕೆ. ಸರಿ ಕಣೆ, ಮನೆ ಬೇಗ ಕೊಟ್ಟಿರೋ ನಿನ್ನ ಮಗನ್ ಕೊಡ್ತೀನಿ, ನೀನು ಹೋಗ್ಬಾ. ಹೆಂಗೋ ನೀನು ಸಿಕ್ಕಿದ್ದು ಒಳ್ಳೇದಾಯ್ತು ಬಾಕ, ಹೆಂಗೋ ಇಬ್ಬರು ಕೆಲಸ ಒಂದೇ ಸಲ ಆಗ್ತೈತೆ. ಹ್ಞೂ
ಸ್ವಾಮಿರೇ ನಮಸ್ಕಾರ ಸ್ವಾಮಿರೇ. ಹಾಂ ಹೇಳಿ ಅಜ್ಜಿ. ಅಯ್ಯೋ ಇವನು ಯಾವನಲ್ಲ ಇವನು, ನನ್ನ ಅಜ್ಜಿ ಅಂತಾನೆ, ನನಗಿನ್ನ ವಯಸ್ಸೇ ಆಗಿಲ್ಲ. ಆಯಿತು ಹೇಳು ಆಂಟಿ, ಏನು ವಿಷಯ? ನಾನು ಹುಡುಗಿ, ನಾನು ಹುಡುಗ ಅಲ್ಲ, ಗೊತ್ತಾಯ್ತಾ? ಅಯ್ಯೋ ನಾನು ಹುಡುಗ ಅನ್ಕೊಬಿಟ್ಟೆ ಕಣಪ್ಪ, ತಪ್ಪಾಯ್ತು ಕಣಮ್ಮ. ಹ್ಞೂ ಏನು ಹೇಳ್ರಿ ವಿಷಯ ಈಗ? ಒಂದು ಆಧಾರ್ ಕಾರ್ಡು ಯಾಕೋ ಸರಿ ಇಲ್ಲ ಕಣಪ್ಪ, ಹೆಬ್ಬೆಟ್ಟು ಬರ್ತಾ ಇಲ್ಲ ರೇಷನ್ ತಗೊಳಕ್ಕೆ ಹೋದ್ರೆ. ಹ್ಞೂ ಅದಕ್ಕೆ ಅದೇನೋ ಒಂಚೂರು ಸರಿ ಮಾಡ್ಕೊ ಕೊಡಪ್ಪ. ಸರಿ ಮತ್ತೆ ತಿರ್ಗಾ ಅಪ್ಪ ಅನ್ನೋದು ನನ್ನ ಮೇಡಮ್ ಅನ್ರಿ. ಹ್ಞೂ ಸರಿ ಮೇಡಮ್ ಅವರೇ ಆಯಿತು, ಹೇಳ್ತೀನಿ, ಅವಾಗ ಹೆಬ್ಬೆಟ್ಟಿಡ್ರಿ ಸರಿನಾ? ಬರುತ್ತೆ ಎಲ್ಲ ಸರಿ ಹೋಗುತ್ತೆ ಅವಾಗ. ಹ್ಞೂ ಸರಿ ಕಣಪ್ಪ ಆಯಿತು. ಹ್ಞೂ ಸಾಕೇನಪ್ಪ? ಅಯ್ಯೋ ಇರಾಂಟಿ, ಯಾವ ಪಾರ್ಟಿ ಹತ್ರ ನಟಿ ನಿನಗೆ? ಹ್ಞೂ ಸರಿ ಸಾಕು ಬಿಡಾಂಟಿ, ಈ ಕಡೆ ಬಾ. ನಿಂದೇನಾಂಟಿ?
ಓ ನಂದು ಅದೇ ಕಣಪ್ಪ, ರೇಷನ್ ತಗೊಳಕ್ ಹೋದಾಗ ಹೆಬ್ಬೆಟ್ಟು ಬರ್ತಿಲ್ಲ ಯಾಕೋ. ಹ್ಞೂ ಅದೇನೋ ಬೆಳಗುಳು ಸರಿ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂದ್ರು.
ಹೆಬ್ಬೆಟ್ಟಿಡ್ರಿ ನೀವು, ಸರಿ ಹೋಗುತ್ತೆ.
ಸಾಕೇನಪ್ಪ ಇಟ್ಟಿದ್ದು?
ಓ ಸಾಕು ಬಿಡಾಂಟಿ, ಮಸ್ತಾಯಿತು. ಹ್ಞೂ ಇಬ್ಬರು ಕಾಸು ಕೊಡ್ರಿ, ನೂರು ನೂರು ರೂಪಾಯಿ. ಹಾಂ ಇಬ್ರಿಗೊಂದು ನಾನು ಕಾರ್ಡ್ ಕೊಡ್ತೀನಿ, ಒರಿಜಿನಲ್ ಆಧಾರ್ ಕಾರ್ಡ್ ನಿಧಾನಕ್ಕೆ ಬರ್ತವೆ. ಹಾಗಾದ್ರೆ ಇದ್ರಾಗ ರೇಷನ್ ಕೊಡ್ತಾರೆ ಇಲ್ವಪ್ಪ? ಆಮೇಲೆ ದುಡ್ಡು ಬರುತ್ತೆ ತಾನೇ? ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಬರ್ದಿದ್ರೆ ಎಲ್ಲ ಬರುತ್ತೆ ತಗೊಳ್ಳಂಟಿ, ಅಚ್ಚುಕಟ್ಟಾಗಿ ತಲೆ ಕೆಡಿಸ್ಕೊಬೇಡ. ಇವಾಗ ಒಂದು ಚೀಟಿ ಕೊಟ್ಟಿರ್ತೀನಿ ಇಟ್ಕೊಂಡಿರೋದನ್ನು. ಹ್ಞೂ ಸರಿ ಕಣ್ರಕ್ಕ, ಹೋಗ್ರಿ, ನಿಧಾನಕ್ಕೆ ಪೋಸ್ಟಿಗೆ ಬರ್ತೈತೆ. ಇಲ್ಲ ಇದೇ ಆಧಾರ್ ಕಾರ್ಡನ್ನ ಪ್ರಿಂಟ್ ತೆಗೆಸ್ಕೊಳ್ರಿ. ಹಾಂ ಸಾಕು ಇದೆ. ಏನು ಇಲ್ವೇನಪ್ಪ ಸರಿ ಮಾಡೋದು ಅಷ್ಟೇ ತಾನೇ? ಮತ್ತೆ ಬರಂಗೆ ಮಾಡ್ಕೋಬೇಡ ಕಣಪ್ಪ, ನಮ್ಮನ್ನು ಆಗ್ಲೆಲ್ಲ ಬರೋಕ್ಕಾಗಲ್ಲ. ಏ ಕಾಲು ನೋವು ಸಿಕ್ಕಾಪಟ್ಟೆ, ಆಟೋದಾಗಾದರೆ ನೂರು ರೂಪಾಯಿ ಕೇಳ್ತಾರೆ. ಏ ಏನು ವರಿ ಮಾಡ್ಕೋಬೇಡ್ರಿ, ಸರಿಯಾಗಿ ಮಾಡಿದೆ ನಾನು, ನೀವು ಹೋಗ್ರಿ.
ಸರಿ ಮೇಡಮ್ ಅವರೇ ಬರ್ತೀವಿ. ಅಮ್ಮ ಎಲ್ಲೋಗಿದ್ರಿ ಎಷ್ಟು ತರ್ಗುನು?
ಅದೇನೋ ರೇಷನ್ ಕಾರ್ಡ್ ತರಕ್ಕೆ ಹೋದರೆ ಹೆಬ್ಬೆಟ್ಟು ಬೀಳ್ತಾ ಇರಲಿಲ್ಲ ಕಣೋ. ಹ್ಞೂ ಅದಕ್ಕೆ ಆಧಾರ್ ಕಾರ್ಡ್ಗೆ ಮಾಡ್ಸೋಕ್ಕೆ ಹೆಬ್ಬೆಟ್ಟಿಕ್ಕಕ್ಕೆ ಹೋಗಿದ್ವಿ ಕಣೋ.
ಎಲ್ಲೋಗಿದ್ದೆ ಅಮ್ಮಿ? ನೋಡಮ್ಮನು, ಆಧಾರ್ ಕಾರ್ಡು ಅಲ್ಲೆಲ್ಲ ಸರಿಯಾಗಿ ಹಾಕೋನೆ, ಏನೋ ಅಡ್ರೆಸ್ಸು ಗಿಡ್ರೆಸ್ಸು ನಂಬರ್ ಗಿಂಬರ್ ಎಲ್ಲ ಏನು ಹಳದಿನ ತಗೊಂಡ ಕೊಟ್ಟು ಹಂಗೆ ಮಾಡ್ಕೊಳ್ಳು ಅಂದ್ರೆ ಮಾಡ್ಕೊಟ್ಟವನೆ. ಹ್ಞೂ ಕಣಕ್ಕ, ನಿಂದೇನೆಲ್ಲ ಸರಿಯಾಗೈತೆ. ಅಮ್ಮ ನಿಂತ್ಕೊಡಿ ನೋಡೋಣ. ಅಯ್ಯೋ ಅಮ್ಮ, ಇದು ನಿಂದ ಆಧಾರ್ ಕಾರ್ಡ್ಗೆ ಯಾರ್ದೋ ಬೇರೆ ಫೋಟೋ ಹಾಕ್ಬಿಟ್ಟವನೆ. ಇದು ಫೋಟೋನೇ ನಿಂದಲ್ಲ ನೋಡು, ಬೇರೆ ಫೋಟೋ. ಹೋಗೋನು ಯಾವನ್ ಮಾಡ್ಕೊಟ್ಟು ಹೋಗುತ್ವಾ?
ಏ ಅವನಲ್ವ ಮಾಡಿದ್ದು, ಅದ್ಯಾವುದೋ ಹುಡುಗಿ ಕೂತ್ಕೊಂಡಿದ್ಲು ಆಫೀಸಾಗೆ. ಹ್ಞೂ ಅವಳು ಮಾಡಿಕೊಟ್ಲು.
ಹ್ಞೂ ಅವಳಿಗೆ ನೋಡಿದ್ರೆ ಸೇಮ್ ಹುಡುಗ ಇದ್ದಂಗೆ ಅವಳೆ, ನಾ ಹುಡುಗ ಅನ್ಕೊಬಿಟ್ವಿ ಫಸ್ಟ್ಗೆನೆ, ಆಮೇಲೆ ಹುಡುಗಿ ಅಂದ್ಲು. ಏ ಲಕ್ಷ್ಮಕ್ಕ ನಿಂದು ಕರೆಕ್ಟ್ ಆಗೈತೆ, ನಮ್ಮ ಅಮ್ಮಂದು ಯಾಕೆ ಮಿಸ್ಟೇಕ್ ಮಾಡತ್ತೆ ಅಮ್ಮ. ನಡಿ ನಾನು ಬರ್ತೀನಿ.
ಅಯ್ಯೋ ಅವಳಿಗೆ ಹೇಳಿದ್ದೀನಿ ಕರೆಕ್ಟಾಗಿ ನೆಟ್ಟಿಗೆ ಮಾಡಿ ಅಂತ ಅಂದ್ಬಿಟ್ಟು ಇನ್ನೊಂದು ಸಲ ಕೇಳಿದ್ದೀನಿ ಸರಿಗೈತೆ ಅಂತ ಕಳಿಸಿದ್ಲು. ಇವಾಗ ತಿರ್ಗಾ ಹೋಗ್ಬೇಕು ಅವಳ ಹತ್ರಕ್ಕೆ. ಏ ಏನೋ ಮಾಡೋದು ಮನು?
ಏನು ಮಾಡೋಕ್ಕಾಗಲ್ಲ, ಈಗಲೇ ಹೋಗಿ ಸರಿ ಮಾಡಿಸ್ಕೊಬರಕ್ಕೆ ಹೋಗು, ಮತ್ತೆ ಆಮೇಲೆ ಅಂದ್ರೆ ಆಗಲ್ಲ.
ಬಾರಕ್ಕ, ನಾನು ಬರ್ತೀನಿ. ಹಾಂ, ಏನು ತಲೆ ಎಲ್ಲಿ ಕಂಡು ಕೆಲಸ ಮಾಡ್ತಾಳ ಅವಳು ಕೇಳೋಣ. ಅಂತರ ಸಂಬಳ ಬೇರೆ ದಂಡ, ನೂರು ರೂಪಾಯಿ ಬೇರೆ ಇಸ್ಕೊಂಡ್ಲು ಮನು, ಇನ್ನೂರು ರೂಪಾಯಿ ಇಸ್ಕೊಂಡಳು ನೋಡು. ಹೋಗ್ರಿ ಫಸ್ಟು. ಹಾ, ಬುದ್ಧಿವಂತ ನಂಗೆ ಹೇಳ್ತೀಯಾ? ನೆಟ್ಟು ನೋಡ್ಕೊ ಬರಕ್ಕಾಗಿಲ್ವ ಅಲ್ಲಿಂದಾನೆ ನಿನ್ಗೆ? ಏನ್ ದರ್ಶಿಕಾಮಣಿನೇ ನೀನು?
ಏನು ನೀನು ಮಹಾ ಬುದ್ಧಿವಂತ, ನೀನೇನು ಕಮ್ಮಿ ಇಲ್ಲ, ಹೋಗಯ್ಯ ಅತ್ಲ ಒಳಗೆ, ನನ್ನ ತಲೆ ತಿನ್ಬಿಡ.
ಹೇಳಿದ್ದಲ್ಲ ಸರಿಯಾಗಿ ಮಾಡ್ಕೊ ಬಂದಿದ್ಯಲ್ಲ, ಆಧಾರ್ ಕಾರ್ಡ್ನ ಹಾಳು ಮಾಡ್ಕೊ ಬಂದಿದ್ಯಾ? ಓ, ಫಸ್ಟ್ ಸರಿ ಮಾಡ್ಸ್ಕೊ ಬಾ ಹೋಗು, ಮತ್ತೆ ಆಮೇಲೆ ಅಷ್ಟೇ.
ನಾನು ಹೋಗ್ಬತ್ತೀನಿ ತಿರ್ಗಾ. ಇಷ್ಟು ದೂರ ನಡ್ಕೊಂಡು ಹೋಗಿದೆ, ತಿರ್ಗಾ ನಡ್ಕೊಂಡು ಹೋಗ್ಬೇಕೀಗ ತೂ.
ಅಕ್ಕ, ಒಂದೇ ಸಲ ಅಲ್ಲೇ ಓದ್ಕೊಂಡು ನೋಡ್ಕೊಂಡು ಬರೋದೇನಕ್ಕ? ಎಂತ ಕೆಲಸ ಮಾಡ್ಕೊಂತೀರಕ್ಕ? ದೂರ ಬಾರ ಓಡಾಡಕ್ಕಾಗತ್ತಾಗ್ಲಲ್ಲ.
ಇವತ್ತವಳು ಆಚಾರ ಬಿಡಿಸ್ತೀನಿ ನೋಡಿ ಮನು, ಕೊಡಿ ಹೇಳ್ತೀನಿ. ಏನಪ್ಪ ಹೊಟ್ಟೆಗೆ ಅನ್ನ ತಿಂತೀಯ, ಏನು ತಿಂತೀಯ? ಹಳ್ಳಿ ಹೆಂಗಸ್ರು ಬರ್ತಾರಂತ ಇಂಥ ಮೋಸ ಮಾಡ್ದ ನೋಡು. ನನ್ನ ಆಧಾರ್ ಕಾರ್ಡಲ್ಲಿ ಯಾವಳ್ದು ಬೇರೆ ಫೋಟೋ ಹಾಕಿದ್ಯಂತೆ. ಅಯ್ಯೋ ಮೇಡಮ್, ನಾನು ಮಾಡಿರೋದಲ್ಲ ಇದು. ಅವಳಲ್ಲ ಇವಳು, ಯಾವಳ ಹುಡುಗಿ ಇವಳೇ ಮಾಡಿದ್ದು. ನೂರು ನೂರು ರೂಪಾಯಿ ಇಸ್ಕೊಂಡ್ಲು. ನಂದು ಲಕ್ಷ್ಮಕ್ಕ ಏನು ಮಾಡ್ಕೊಟ್ಲು, ಅವಕ್ಕ ಏನು ಕರೆಕ್ಟಾಗೈತೆ, ನನ್ನ ನೋಡು ಎಲ್ಲ ಮಿಸ್ಟೇಕ್ ಆಗೈತೆ. ಹಾಂ ನೋಡು, ಇಂಥ ಕೆಲಸನೇ ನಾನು ಮಾಡೋದು. ಇನ್ನೊಂದ್ಸಲ ನಿಮ್ಮ ಸೆಂಟ್ರಿಗೆ ಯಾರು ಬರಬಾರ್ದು, ಹಂಗೆ ಮಾಡಾಕ್ಬಿಡ್ತೀನಿ ನಾನು. ಅಯ್ಯೋ ಮೇಡಮ್, ಗೊತ್ತಾಗಲಿಲ್ಲ ಮೇಡಮ್, ಸಾರಿ ಮೇಡಮ್, ನಾನು ಅವಲೇ ಸರಿಯಾಗಿ ಮಾಡಿದೆ, ಅಷ್ಟರಲ್ಲಿ ನೆಟ್ವರ್ಕ್ ಇದಾಗೋಯ್ತು, ಫೋಟೋ ಒಂದು ಸ್ವಲ್ಪ ಚೇಂಜ್ ಆಗಿದೆ. ನಾನು ಈ ಕೂಗು ಹೇಳೋ ಅಷ್ಟರಲ್ಲಿ ನೀವು ಹೊರಟೋಗ್ಬಿಟ್ರಿ. ಹೊರಟೋಗ್ಬಿಟ್ವಿ ಅಂದರೆ ಹುಡಿಕೊಂಬರ್ಬೇಕಾಗಿತ್ತು ಮನೆ ತವ. ಇಂಥ ಮಿಸ್ಟೇಕ್ ಆದರೆ ಇನ್ನು ಮ ಮುಂದೆ ಏನೇನೋ ಮಿಸ್ಟೇಕ್ ಆಗ್ತವೆ ಆಮೇಲೆ. ಅದರಿಂದ ಅದರಿಂದ ಗೃಹಲಕ್ಷ್ಮಿ ದುಡ್ಡು, ರೇಷನ್ ದುಡ್ಡು ಎಲ್ಲ ಬರ್ತೈತೆ, ಎಲ್ಲ ಹಾಳಾಗಿ ಹೋಗ್ತಿತ್ತು. ತಲೆ ಎತ್ತಲಾಗಿ ಇಟ್ಕೊಂಡು ಕೆಲಸ ಮಾಡ್ತೀರಾ? ನಿಮಗೆ ಸಂಬಳ ಬೇರೆ ದಂಡ, ಕಂಪ್ಯೂಟರ್ ಡಬ್ಬಗಳು ಬೇರೆ, ನಿಮಗೆ ಕರೆಂಟ್ ಬೇರೆ ದಂಡ, ಎಲ್ಲ ವೇಸ್ಟು. ಮರ್ಯಾದೆಯಿಂದ ನನ್ನ ಆಧಾರ್ ಕಾರ್ಡ್ ನಂಗೆ ಸರಿ ಮಾಡ್ಕೊಳ್ರಿ, ಇಲ್ಲ ಅಂದರೆ ನೋಡಿ ನಾನು ಸುಮ್ಮನೆ ಇರಲ್ಲ. ಸಮಾಧಾನವಾಗಿರ್ರಿ. ಇವಾಗ ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ಐತೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ನಿಮ್ಮ ನಂಬರ್ಗೆ, ಆಮೇಲೆ ಬನ್ನಿ ಬಿಟ್ಟು ಕೊಡುವಂತೆ, ಸರಿನಾ? ಇವಾಗ ಹೋಗಿ ಬೇಜಾರು ಮಾಡ್ಕೋಬೇಡಿ, ನಾನು ಸರಿ ಮಾಡ್ಕೊಡ್ತೀನಿ. ನೀನು ಹೇಳ್ತಿದ್ಯಾ ಅಂತ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಫೋನ್ ಮಾಡ್ಬೇಕು ಸಾಯಂಕಾಲದಷ್ಟು ನನ್ನ ಆಧಾರ್ ಕಾರ್ಡ್ ನಂಗೆ ಸರಿ ಹೋಗಬೇಕು, ಇಲ್ಲಾಂದರೆ ನನ್ನ ಮಕ್ಕ ಇನ್ನೊಂದು ತೋರಿಸ್ಬಿಡ್ತೀನಿ ನಾನು ನಿನಗೆ. ಸರಿ ಮೇಡಮ್, ಆಯಿತು, ತಪ್ಪಾಯಿತು ನಮ್ಮ ಕಡೆ ಅವ್ರ ಕಡೆಯಿಂದ ನಾನೇ ಸಾರಿ ಕೇಳ್ತೀನಿ, ಸರಿನಾ? ಈಗೇನು ಅದನ್ನು ರೆಡಿ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು, ನೀವು ಹೋಗ್ರಿ, ನಾನು ಫೋನ್ ಮಾಡ್ತೀನಿ, ಬನ್ನಿರಿ ಅವಾಗ.
ಏನೋ ನೋಡಪ್ಪ, ಅಷ್ಟು ದೂರದಿಂದ ಬಂದಿದ್ದೀವಿ, ಪದೇ ಪದೇ ಓಡಾಡಕ್ಕಾಗಲ್ಲ. ಇವತ್ತು ಯಾರ ಮಕ್ಕ ನೋಡ್ಕೊಂಡ್ ಬಂದ್ವಿ ಏನೋ. ಬಾಕ ಹೋಗಲಿ, ಯಾಕೆ ಬೇಜಾರು ಮಾಡ್ಕೊಳ್ತೀಯ?
ಅಲ್ಲ ಕಣೆ, ನಾನು ಹಿಡ್ಕೊಂಡು ಕೆಲಸ ಮಾಡಬೇಕು. ಇವರಿಗೆ ಸಂಬಳಗಳು ಕೊಡ್ತಾರೆ ಸಾಲದಂತ, ನಮ್ಮ ತವ ನೂರು ನೂರು ರೂಪಾಯಿ ಬೇರೆ ಕಿತ್ಕೊಂತಾರೆ, ಇನ್ನು ಎಷ್ಟೇ ಬೇಕು ಇವ್ರಿಗೆ?
ಬಿಡಕ್ಕ, ಯಾಕೆ ಬೇಜಾರಾಗ್ತೆ ಅಷ್ಟಕ್ಕೆ?
ಇಲ್ಲೇ ಬಿಸಾಕಿದ್ದೀನಿ, ನಂದು ಆಧಾರ್ ಕಾರ್ಡ್ ಬೇಕಾಗಿಲ್ಲ ನನಗೆ. ಮರ್ಯಾದೆ ರೆಡಿ ಮಾಡಿ ಫೋನ್ ಮಾಡಿ, ನಂಗೆ ಬರ್ತೀನಿ. ಸರಿ ಲಕ್ಷ್ಮಿ, ಹೋಗೋಣ. ಹೋದವ ಇವೆಲ್ಲ ಏನು ಪ್ಯಾಷನ್ ಮಾಡ್ತಾವೋ, ಪ್ಯಾಷನ್ ಮಾಡೋ ನಾವು ಮಾಡ್ತಾವೆ, ಏನು ಪ್ಯಾಷನ್ ಮುಂಡವ ಇವೆಲ್ಲ. ಅಪ್ಪ ದೇವ್ರೆ, ಈ ಅಮ್ಮ ಏನಮ್ಮ ಇಷ್ಟೊಂದು ಬೈದೋಗ್ತೈತೆ, ನೀನು ಯಾಕಮ್ಮ ಮಾಡೋಕ್ಕೋದೆ? ನಾನು ಅದಕ್ಕೆ ಹೇಳಿದ್ದು ನಾನು ಬರ್ತೀನಿ, ನೀನೇನು ಒನ್ ಮಾಡಬೇಡ ಅಂತ ಅಂದ್ಬಿಟ್ಟು. ನೀನು ನೋಡಿ ಎಂಥ ಕೆಲಸ ಮಾಡಿದ್ಯಾ ಅಂತ ಫೋಟೋನೇ ಚೇಂಜ್ ಮಾಡಿಬಿಟ್ಟಿದ್ಯಾ. ಹಾಂ ಸರಿ ಫ್ರೆಂಡ್ಸ್, ಇವಾಗ ಈ ಬಂದಿರೋ ತಲೆನೋವು ಆಧಾರ್ ಕಾರ್ಡ್ನ ಸರಿ ಮಾಡಬೇಕು. ಅಷ್ಟರಲ್ಲಿ ನೀವು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ.